ನಿನ್ನೆ ಮೌನಿ ಸ್ನಾನ ಅಂದ್ರೆ ಅಮೃತ ಸ್ನಾನಕ್ಕೆ ಹತ್ರ ಹತ್ರ 10 ಕೋಟಿಗೂ ಹೆಚ್ಚು ಜನ ಭಕ್ತರು, ನಾಗಸಾಧುಗಳು ಎಲ್ಲರೂ ಕೂಡ ಬಂದು ಸ್ನಾನವನ್ನ ಮಾಡಿದ್ರು. ಅಷ್ಟೇ ಅಲ್ಲ, ಮೂವರು ಜಗದ್ಗುರುಗಳು ಕೂಡ ಪುಣ್ಯ ಸ್ನಾನವನ್ನ ಮಾಡಿದ್ದಾರೆ ಕುಂಭಮೇಳದಲ್ಲಿ. ನಿನ್ನೆ ಶೃಂಗೇರಿ ಮಠ, ದ್ವಾರಕಾ ಮಠ, ಬದ್ರಿ ಪೀಠದ ಶ್ರೀಗಳಿಂದ ನಿನ್ನೆ ಪುಣ್ಯ ಸ್ನಾನ ಆಗಿದೆ. ನಿನ್ನೆ ಮೌನಿ ಅಮಾವಾಸ್ಯೆ ಹಿನ್ನೆಲೆಯಲ್ಲಿ ಅಮೃತ ಸ್ನಾನವನ್ನ ಮಾಡಿದ್ದಾರೆ. ನಿನ್ನೆ ತ್ರಿವೇಣಿ ಸಂಗಮದಲ್ಲಿ ಶೃಂಗೇರಿ ಶ್ರೀಗಳಿಂದ ಸ್ನಾನ ಆಗಿದೆ, ಪುಣ್ಯ ಸ್ನಾನ. ನೋಡಿ, ಕಾಲ್ತುಳಿತದಲ್ಲಿ ಮಡಿದ ಭಕ್ತರ ಕುಟುಂಬಕ್ಕೆ ಧೈರ್ಯವನ್ನ ತುಂಬುವಂತ ಕೆಲಸವನ್ನ ಮಾಡಿದ್ದಾರೆ, ಸಾಂತ್ವನ ಹೇಳುವಂತ ಕೆಲಸವನ್ನ ಕೂಡ ಮಾಡಿದ್ದಾರೆ. ನೋಡಿ, ಮೂವರು ಜಗದ್ಗುರುಗಳು ನಿನ್ನೆ ಪುಣ್ಯ ಸ್ನಾನವನ್ನ ಮಾಡಿದಂತ ದೃಶ್ಯಾವಳಿ ಈಗ ನೀವು ನಮ್ಮ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀರಿ. ಶೃಂಗೇರಿ ಪೀಠದ ಗುರುಗಳು ಅಲ್ಲಿರುವಂತದನ್ನ ಕೂಡ ಗಮನಿಸ್ತಾ ಇದ್ದೀರಿ. ಮೂವರು ಜಗದ್ಗುರುಗಳು.
करके एक सेकेंड, एक सेकेंड।
ये
गुरुजी, स्नान करके कैसा लग रहा है?
बहुत आनंद आ रहा है, आध्यात्मिक आनंद की अनुभूति हो रही है।
गुरुजी, आपको स्नान करके कैसा लग रहा है?
स्नान करने से बहुत बहुत संतोष हो रहा है। ये बहुत पुण्यजनक संदर्भ है, बहुत संतोष।
गुरुजी, स्नान करके संगम में कैसा लग रहा है आपको?
हमारी भारतीय संस्कृति का सर्वश्रेष्ठ पर्व है। स्नान से अच्छी अनुभूति हुई है, बहुत अच्छी अनुभूति।
हर हर महादेव करके एक सेकेंड, एक सेकेंड।
ये
गुरुजी, स्नान करके कैसा लग रहा है?
बहुत आनंद आ रहा है, आध्यात्मिक आनंद की अनुभूति हो रही है।
गुरुजी, आपको स्नान करके कैसा लग रहा है?
स्नान करने से बहुत बहुत संतोष हो रहा है। ये बहुत पुण्यजनक संदर्भ है, बहुत संतोष।
गुरुजी, स्नान करके संगम में कैसा लग?
ನಿನ್ನೆ ಮೌನಿ ಸ್ನಾನ ಅಂದ್ರೆ ಅಮೃತ ಸ್ನಾನಕ್ಕೆ ಹತ್ರ ಹತ್ರ 10 ಕೋಟಿಗೂ ಹೆಚ್ಚು ಜನ ಭಕ್ತರು, ನಾಗಸಾಧುಗಳು ಎಲ್ಲರೂ ಕೂಡ ಬಂದು ಸ್ನಾನವನ್ನ ಮಾಡಿದ್ರು. ಅಷ್ಟೇ ಅಲ್ಲ, ಮೂವರು ಜಗದ್ಗುರುಗಳು ಕೂಡ ಪುಣ್ಯ ಸ್ನಾನವನ್ನ ಮಾಡಿದ್ದಾರೆ ಕುಂಭಮೇಳದಲ್ಲಿ. ನಿನ್ನೆ ಶೃಂಗೇರಿ ಮಠ, ದ್ವಾರಕಾ ಮಠ, ಬದ್ರಿ ಪೀಠದ ಶ್ರೀಗಳಿಂದ ನಿನ್ನೆ ಪುಣ್ಯ ಸ್ನಾನ ಆಗಿದೆ. ನಿನ್ನೆ ಮೌನಿ ಅಮಾವಾಸ್ಯೆ ಹಿನ್ನೆಲೆಯಲ್ಲಿ ಅಮೃತ ಸ್ನಾನವನ್ನ ಮಾಡಿದ್ದಾರೆ. ನಿನ್ನೆ ತ್ರಿವೇಣಿ ಸಂಗಮದಲ್ಲಿ ಶೃಂಗೇರಿ ಶ್ರೀಗಳಿಂದ ಸ್ನಾನ ಆಗಿದೆ, ಪುಣ್ಯ ಸ್ನಾನ. ನೋಡಿ, ಕಾಲ್ತುಳಿತದಲ್ಲಿ ಮಡಿದ ಭಕ್ತರ ಕುಟುಂಬಕ್ಕೆ ಧೈರ್ಯವನ್ನ ತುಂಬುವಂತ ಕೆಲಸವನ್ನ ಮಾಡಿದ್ದಾರೆ, ಸಾಂತ್ವನ ಹೇಳುವಂತ ಕೆಲಸವನ್ನ ಕೂಡ ಮಾಡಿದ್ದಾರೆ. ನೋಡಿ, ಮೂವರು ಜಗದ್ಗುರುಗಳು ನಿನ್ನೆ ಪುಣ್ಯ ಸ್ನಾನವನ್ನ ಮಾಡಿದಂತ ದೃಶ್ಯಾವಳಿ ಈಗ ನೀವು ನಮ್ಮ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀರಿ. ಶೃಂಗೇರಿ ಪೀಠದ ಗುರುಗಳು ಅಲ್ಲಿರುವಂತದನ್ನ ಕೂಡ ಗಮನಿಸ್ತಾ ಇದ್ದೀರಿ. ಮೂವರು ಜಗದ್ಗುರುಗಳು.
करके एक सेकंड, एक सेकंड। गुरुजी, स्नान करके कैसा लग रहा है?
बहुत आनंद आ रहा है, आध्यात्मिक आनंद की अनुभूति हो रही है।
गुरुजी, आपको स्नान करके कैसा लग रहा है?
स्नान करने से बहुत बहुत संतोष हो रहा है। ये बहुत पुण्यजनक संदर्भ है, बहुत संतोष हो रहा है।
गुरुजी, स्नान करके संगम में कैसा लग रहा है आपको?
हमारी भारतीय संस्कृति का सर्वश्रेष्ठ पर्व है। स्नान से अच्छी अनुभूति हुई है, बहुत अच्छी अनुभूति।
हर हर महादेव करके एक सेकंड, एक सेकंड। गुरुजी, स्नान करके कैसा लग रहा है?
बहुत आनंद आ रहा है, आध्यात्मिक आनंद की अनुभूति हो रही है।
गुरुजी, आपको स्नान करके कैसा लग रहा है?
स्नान करने से बहुत बहुत संतोष हो रहा है। ये बहुत पुण्यजनक संदर्भ है, बहुत संतोष हो रहा है।
गुरुजी, स्नान करके संगम में कैसा लग
ನಿನ್ನೆ ಮೌನಿ ಸ್ನಾನ ಅಂದ್ರೆ ಅಮೃತ ಸ್ನಾನಕ್ಕೆ ಹತ್ರ ಹತ್ರ 10 ಕೋಟಿಗೂ ಹೆಚ್ಚು ಜನ ಭಕ್ತರು, ನಾಗಸಾಧುಗಳು ಎಲ್ಲರೂ ಕೂಡ ಬಂದು ಸ್ನಾನವನ್ನ ಮಾಡಿದ್ರು. ಅಷ್ಟೇ ಅಲ್ಲ, ಮೂವರು ಜಗದ್ಗುರುಗಳು ಕೂಡ ಪುಣ್ಯ ಸ್ನಾನವನ್ನ ಮಾಡಿದ್ದಾರೆ ಕುಂಭಮೇಳದಲ್ಲಿ. ನಿನ್ನೆ ಶೃಂಗೇರಿ ಮಠ, ದ್ವಾರಕಾ ಮಠ, ಬದ್ರಿ ಪೀಠದ ಶ್ರೀಗಳಿಂದ ನಿನ್ನೆ ಪುಣ್ಯ ಸ್ನಾನ ಆಗಿದೆ. ನಿನ್ನೆ ಮೌನಿ ಅಮಾವಾಸ್ಯೆ ಹಿನ್ನೆಲೆಯಲ್ಲಿ ಅಮೃತ ಸ್ನಾನವನ್ನ ಮಾಡಿದ್ದಾರೆ. ನಿನ್ನೆ ತ್ರಿವೇಣಿ ಸಂಗಮದಲ್ಲಿ ಶೃಂಗೇರಿ ಶ್ರೀಗಳಿಂದ ಸ್ನಾನ ಆಗಿದೆ, ಪುಣ್ಯ ಸ್ನಾನ. ನೋಡಿ, ಕಾಲ್ತುಳಿತದಲ್ಲಿ ಮಡಿದ ಭಕ್ತರ ಕುಟುಂಬಕ್ಕೆ ಧೈರ್ಯವನ್ನ ತುಂಬುವಂತ ಕೆಲಸವನ್ನ ಮಾಡಿದ್ದಾರೆ, ಸಾಂತ್ವನ ಹೇಳುವಂತ ಕೆಲಸವನ್ನ ಕೂಡ ಮಾಡಿದ್ದಾರೆ. ನೋಡಿ, ಮೂವರು ಜಗದ್ಗುರುಗಳು ನಿನ್ನೆ ಪುಣ್ಯ ಸ್ನಾನವನ್ನ ಮಾಡಿದಂತ ದೃಶ್ಯಾವಳಿ ಈಗ ನೀವು ನಮ್ಮ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀರಿ. ಶೃಂಗೇರಿ ಪೀಠದ ಗುರುಗಳು ಅಲ್ಲಿರುವಂತದನ್ನ ಕೂಡ ಗಮನಿಸ್ತಾ ಇದ್ದೀರಿ. ಮೂವರು ಜಗದ್ಗುರುಗಳು.
करके एक सेकंड, एक सेकंड। गुरुजी, स्नान करके कैसा लग रहा है?
बहुत आनंद आ रहा है, आध्यात्मिक आनंद की अनुभूति हो रही है।
गुरुजी, आपको स्नान करके कैसा लग रहा है?
स्नान करने से बहुत बहुत संतोष हो रहा है। ये बहुत पुण्यजनक संदर्भ है, बहुत संतोष हो रहा है।
गुरुजी, स्नान करके संगम में कैसा लग रहा है आपको?
हमारी भारतीय संस्कृति का सर्वश्रेष्ठ पर्व है। स्नान से अच्छी अनुभूति हुई है, बहुत अच्छी अनुभूति।
हर हर महादेव करके एक सेकंड, एक सेकंड। गुरुजी, स्नान करके कैसा लग रहा है?
बहुत आनंद आ रहा है, आध्यात्मिक आनंद की अनुभूति हो रही है।
गुरुजी, आपको स्नान करके कैसा लग रहा है?
स्नान करने से बहुत बहुत संतोष हो रहा है। ये बहुत पुण्यजनक संदर्भ है, बहुत संतोष हो रहा है।
गुरुजी, स्नान करके संगम में कैसा लग
ಮಹಾಕುಂಭಮೇಳಕ್ಕೆ ಈ ಕ್ಷಣಕ್ಕೂ ಕೂಡ ಭಕ್ತರ ಸಂಖ್ಯೆ ಹೆಚ್ಚಾಗ್ತಾನೆ ಇದೆ. ನಿನ್ನೆ ಕಾಲ್ತುಳಿತ ಆಗಿತ್ತು, ಹಾಗಾಗಿ ಭಕ್ತರ ಸಂಖ್ಯೆಯಲ್ಲಿ ಕಡಿಮೆ ಆಗುತ್ತೆ ಅಂತ ಅಂದ್ಕೊಂಡಿದ್ರು. ಆದ್ರೆ ಅದು ಕಡಿಮೆ ಆಗಿಲ್ಲ, ಹೆಚ್ಚಾಗ್ತಾನೆ ಇದೆ. ಮಹಾಕುಂಭಮೇಳದಲ್ಲಿ ಮಹಾಭಕ್ತ ಸಾಗರವೇ ಹರಿದು ಬರ್ತಾ ಇದೆ. ಪುಣ್ಯ ಸ್ನಾನಕ್ಕೆ ಹರಿದು ಬರುತ್ತಿದೆ ಹಿಂದೂ ಸುನಾಮಿ. ಸಂಗಮದಲ್ಲಿ ಕಣ್ಣು ಹಾಯಿಸಿದಲ್ಲೆಲ್ಲ ಜನವೋ ಜನ. ನೋಡಿ ಯಾವ ರೀತಿಯಾಗಿ ಜನ ಆಗಮಿಸ್ತಿದ್ದಾರೆ ಅಂತೇಳಿ ನಮ್ಮ ಪ್ರತಿನಿಧಿ ರಂಜಿತ್ ಶ್ರೀಯಾರ್ ಒಂದು ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ, ನೋಡ್ಕೊಂಬನ್ನಿ.
ಪ್ರಯಾಗ್ರಾಜ್ನ ದೇವಭೂಮಿಯಲ್ಲಿ ಇವತ್ತು ನಿನ್ನೆ ಕಾಲ್ತುಳಿತ ಆಗಿ 30 ಜನ ಮೃತಪಟ್ಟು ಇವತ್ತು ಪರಿಸ್ಥಿತಿ ಹೇಗಿದೆ ಅಂತ ಕೇಳಿದ್ರೆ, ಕಾಲ್ತುಳಿತ ಆಗಿ ನಿನ್ನೆ ಅಷ್ಟೆಲ್ಲ ಆತಂಕದ ವಾತಾವರಣ ಇದ್ರೂ ಕೂಡ ಇವತ್ತು ಮತ್ತೆ ಪರಿಸ್ಥಿತಿ ಎಂದಿನಂತೆ ಆಗಿದೆ. ಜನರು ಬರುವ ಯಾತ್ರಿಕರು ನಿಗದಿತವಾಗಿ ಪ್ರತಿದಿನವೂ ಕೂಡ ಕೋಟಿ ಕೋಟಿ ಜನ ಏನು ಬರ್ತಾ ಇದ್ರು, ಇವತ್ತು ಕೂಡ ಆ ಹರಿವನ್ನ ಗಮನಿಸ್ತಾ ಇದ್ದೀರಿ ನೀವು. ಜನರ ಹರಿವು ಹಂಗೆ ಇದೆ, ಜನರ ಸುನಾಮಿ ಹಂಗೆ ಇದೆ. ನಿನ್ನೆ ಮೌನಿ ಸ್ನಾನ ಇತ್ತು, ಮೌನಿ ಅಮಾವಾಸ್ಯೆ ಇತ್ತು. ನಿನ್ನೆ ಸುಮಾರು 10 ಕೋಟಿಯಷ್ಟು ಜನ ಪ್ರಯಾಗ್ರಾಜ್ನ ಸಂಗಮದಲ್ಲಿ ಬಂದು ಸ್ನಾನವನ್ನ ಮಾಡಿದ್ರು, ಪುಣ್ಯ ಸ್ನಾನ ಮಾಡಿದ್ರು. ಇವತ್ತೂ ಕೂಡ ನಿನ್ನೆ ಕಾಲ್ತುಳಿತಾಗಿ, ನಿನ್ನೆ ಅಷ್ಟೆಲ್ಲ ದುರಂತ ಆಗಿ ಜನ ಇವತ್ತು ಕಡಿಮೆ ಆಗ್ತಾರೇನೋ ಅಂತ ಅನ್ಕೊಂಡಿದ್ವಿ. ಆದ್ರೆ ಇವತ್ತು ಕೂಡ ಜನರ ಹರಿವು ಮಾತ್ರ ಹಾಗೇ ಇದೆ. ರೈಲುಗಳನ್ನ ಬಂದ್ ಮಾಡಿದ್ದಾರೆ, VIP ಪಾಸ್ಗಳನ್ನು ಕೂಡ ಸ್ಟಾಪ್ ಮಾಡಿದ್ದಾರೆ. ಯಾವುದೇ ಪಾಸ್ ಆಗಿರ್ಬೋದು, ಯಾವ ಒಂದು ಕೂಡ ಇಲ್ಲಿ ವರ್ಕೌಟ್ ಆಗ್ತಾ ಇಲ್ಲ. ಅದರ ಹೊರತಾಗಿಯೂ ಕೂಡ ಜನರ ಹರಿವು ಮಾತ್ರ ಹಂಗೆ ಇದೆ. ಈ ಮಾರ್ಗವಾಗಿ ಯಾವುದೇ ಪ್ರೈವೇಟ್ ವೆಹಿಕಲ್ಗಳಿಗೆ ಮೂವ್ಮೆಂಟ್ ಇಲ್ಲ. ಈ ಮಾರ್ಗವಾಗಿ ಯಾವುದೇ ವಾಹನಗಳಿಗೆ ಅಲೌ ಇಲ್ಲ. ಅಸೆನ್ಷಿಯಲ್ ಮಾತ್ರ, ಏನಾದ್ರೂ ಅಗತ್ಯ ತುರ್ತು ಸೇವೆಗಳ ವಾಹನಗಳಿದ್ರೆ ಮಾತ್ರ ಹೋಗೋದಕ್ಕೆ ಅವಕಾಶ. ಅದರ ಹೊರತಾಗಿ ಯಾವುದು ಕೂಡ ಎಂಟ್ರಿ ಇಲ್ಲ. ಜನ ಕಿಲೋಮೀಟರ್ ಗಟ್ಟಲೆ ನಡೆದುಕೊಂಡು ಪಾರ್ಕಿಂಗ್ ಜಾಗದಿಂದ ಸುಮಾರು 10 ಕಿಲೋಮೀಟರ್ ನಡೆದುಕೊಂಡು ಸಂಗಮವನ್ನ ಕ್ರಮಿಸಬೇಕು. ನಿನ್ನೆ ಸಂಗಮ್ ಘಾಟ್ನಲ್ಲೇ ದುರಂತ ಆಗಿರೋದು. ಇವತ್ತು ಈಗ ಸಂಗಮ್ ಘಾಟ್ಗೆ ಹೋಗ್ತಿರುವಂತ ಜನ ನೋಡಿ ಎಷ್ಟು ಸಂಖ್ಯೆಯಲ್ಲಿದ್ದಾರೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಿ. ಒಟ್ಟಾರೆ ನಾವು ನೋಡ್ತಾ ಇದ್ರೆ ಈ ಪ್ರಯಾಗರಾಜನ ದೇವಭೂಮಿಯಲ್ಲಿ ಮಹಾ ಕುಂಭಮೇಳ ಏನ್ ನಡೀತಾ ಇದೆ, ಈ ಮಹಾ ಕುಂಭಮೇಳಕ್ಕೆ ಆಗಮಿಸುವಂತ ಯಾತ್ರಿಕರ ಸಂಖ್ಯೆ ನಿನ್ನೆ ಕಾಲ್ ತುಳಿತ ಆದ್ರೂ ಕೂಡ ಒಂದು ಸ್ವಲ್ಪವೂ ಕೂಡ ಕಡಿಮೆ ಆಗಿಲ್ಲ. ಬಹುಶಃ ಇವತ್ತು ಕೂಡ ಒಂದು 3ರಿಂದ 4 ಕೋಟಿ ಜನ ಪ್ರಯಾಗ್ರಾಜ್ನಲ್ಲಿ ಈ ಪುಣ್ಯ ಸ್ನಾನವನ್ನ ಮಾಡಬಹುದು ಅನ್ನೋದ್ರ ಬಗ್ಗೆ ಈ ಕ್ರೌಡ್ ನೋಡ್ತಾ ಇದ್ರೆ ಗೊತ್ತಾಗುತ್ತೆ. republic kannada ಈ ಸ್ಥಳದಲ್ಲಿದ್ದು ಸಂಪೂರ್ಣವಾದಂತ ಇಲ್ಲಿನ ಮೆಗಾ ಕವರೇಜ್ ಮಾಡ್ತಾ ಜನರಿಗೆ ಮಹಾಕುಂಭಮೇಳದ ಚಿತ್ರಣವನ್ನ, ಇಲ್ಲಿನ ವೈವಿಧ್ಯತೆಯನ್ನ ತೋರಿಸುವಂತ ಪ್ರಯತ್ನ ಮಾಡ್ತಾ ಇದೆ. ಕ್ಯಾಮರಾ ಪರ್ಸನ್ ಕೃಷ್ಣ ಜೊತೆ ನಾನು ರಂಜಿತ್ ಶಿರಿಯಾರ್, ಪ್ರಯಾಗ್ರಾಜಿಂದ ಕುಂಭಮೇಳಕ್ಕಾಗಿ. ನಮಸ್ಕಾರ.